ನಮಸ್ಕಾರ ವೀಕ್ಷಕರೇ, GS5 TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ಅಪೂರ್ವ. ಹುಕ್ಕೇರಿ ತಾಲೂಕಿನ ಬಡಕುಂದ್ರಿ ಗ್ರಾಮದ ಶ್ರೀ ಆದಿಶಕ್ತಿ ಹೊಳೆಮ್ಮ ದೇವಿ ಜಾತ್ರಾ ನಿಮಿತ್ತ ಜೋಡೆತ್ತಿನ ಗಾಡಿಯ ಷರತ್ತು ಆಯೋಜಿಸಲಾಯಿತು. ಈ ಜೋಡೆತ್ತಿನ ಗಾಡಿ ಷರತ್ತುಗಳಿಗೆ ಪ್ರಥಮ ಬಹುಮಾನ ನೀಡಿದವರು ಸಿದ್ದುಬಾಬು ಮಾನಗಾವಿ ಹಾಗೂ ದ್ವಿತೀಯ ಮತ್ತು ತೃತೀಯ ಬಹುಮಾನಗಳನ್ನು ಶ್ರೀ ಹೊಳೆಮ್ಮದೇವಿ ಜಾತ್ರಾ ಕಮಿಟಿಯವರು ನೀಡಿದರು. ಈ ಷರತ್ತಿನಲ್ಲಿ ಭಾಗವಹಿಸಿದಂಥ ಸ್ಪರ್ಧಾಳುಗಳು ಪ್ರಥಮ ಬಹುಮಾನ ಪಡೆದಂತ ಶ್ರೀ ವಿಲಾಸ್ ಪಾಟೀಲ್ ಸಾಕಿನ್ ಮುಂಗಾರುವಾಡಿ, ದ್ವಿತೀಯ ಬಹುಮಾನ ಗಳಿಸಿದ ಶ್ರೀ ದುಂಡಪ್ಪ ಗಜಬರ್ ಅವರು ಬಹುಮಾನ ಪಡೆದರು. ತೃತೀಯ ಬಹುಮಾನ ಗಳಿಸಿದ ಶ್ರೀ ರಾವಸಾಹೇಬ್ ಗುಡಿಸಿ ಸಾಕಿನ್ ಕುರಣಿಯವರು ಬಹುಮಾನ ಪಡೆದರು. ಸಹಕಾರ ನೀಡಿದ ಬಡಕುಂದ್ರಿ ಹೊಳೆಮ್ಮ ದೇವಿಯ ಕಮಿಟಿಯವರು ಹಾಗೂ ಯುವಕರು, ಬಡಕುಂದ್ರಿ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ಜೋಡೆತ್ತಿನ ಗಾಡಿ ಭವ್ಯ ಷರತ್ತನ್ನು ನೋಡಲು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಮಹಾರಾಷ್ಟ್ರದಿಂದ ಜನಸಾಗರ ಹರಿದು ಬಂದಿತ್ತು. ವರದಿ ಯಲ್ಲಪ್ಪ ನಾಯಕ, GS5 TV Kannada news, Hukkeri.